ಅಲ್ಲೂ ಹೋಗ್ಬಾರ್ದು ಆ್ಯಕ್ಚುಲಿ. ಬಟ್ ಅದು ಒಬ್ಳಿಗೆ ಅವ್ರ ಅದಕ್ಕೆ ಒಳ್ಳೆಯವರು ಇದ್ದಾರೆ, ಇನ್ನು ಮಿಕ್ಕಿದವರೆಲ್ಲ ಬಂದು ನಾಲ್ಕೈದು ಜನ ಒಬ್ಳಿಗೆ ಟಾರ್ಚರ್ ಕೊಡ್ತಾರಂದರೆ ಒಂದು ತಿರ್ಗ್ಸನ್ನಂಗಿಲ್ಲ, ಎಷ್ಟೇ ಟಾರ್ಚರ್ ಕೊಟ್ಟರು ದೊಡ್ಡವರು ತಿರ್ಗ್ಸನ್ನಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಎಷ್ಟು ದಿವಸ ತಡ್ಕೊಳಕ್ಕಾಗುತ್ತೆ? ಬೆಳಗಿಂದ ರಾತ್ರಿ, ಬೆಳಗ್ಗೆ ಎಲ್ಲ ಅಡುಗೆ ಮಾಡಿಲ್ಲ ಅಂತ ಇಲ್ಲಿ ಮಧ್ಯಾಹ್ನದ ಹೊತ್ತು ರೂಮಿಗೆ ಹೋದರೆ ಅಲ್ಲೊಂದು ಹೇಳ್ಕೊಳಕ್ಕಾಗಲ್ಲ.
ಹ್ಮ್
ಬಟ್ ಸ್ಟಿಲ್ ಅದೇ ಥರ ಪ್ರಾಬ್ಲಮ್. ಅವರು ಆ ವಿಷಯದಲ್ಲಿ ಒಂದು ಸ್ವಲ್ಪ ಸೈಕೋ ಥರನೇ ಇದ್ದರು ಅವರು.
ಲೈಂಗಿಕ ಕ್ರಿಯೆಗೆ ಬಲವಂತವಾಗಿ
ಇದು ಏನು ಹೇಳ್ತಾರೆ, ಪೀರಿಯಡ್ಸ್ ಟೈಮಲ್ಲೆಲ್ಲ ಕೇಳೋದು ಮಾಡೋದು, ಅವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ.
ಸಮಸ್ಯೆಗಳು, ಓಕೆ.
ನಾವು ಅಟ್ಲೀಸ್ಟ್ ಪೇಯ್ನಿಂದ ಹೇಳ್ಕೊಳಕ್ಕಾಗಲ್ಲ, ಬಟ್ ಸ್ಟಿಲ್ ಅದೆಲ್ಲ ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ. ಆ ಥರ ಎಲ್ಲ ಇದ್ದಾರೆ, ಮಾಡಿದ್ದಾರೆ. ಮತ್ತು ಏನಕ್ಕೆ ಕಂಪ್ಲೇಂಟ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ಬಟ್ ಈ ವಿಡಿಯೋದಲ್ಲಿ ಒಂದೊಂದು ಕಂಪ್ಲೇಂಟ್ ಮಾಡಿದ್ದಾರೆ, ಮಕ್ಕಳ ವಿಷಯಕ್ಕೆ ಅವಳು ಇದು ಮಾಡ್ತಾಳೆ, 60 ವರ್ಷದಿದ್ದು ಬ್ಯೂಟಿ ಹಾಳಾಗೋಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ವೀಡಿಯೋ ಇದೆ, ಫಸ್ಟ್ ಕೇಳಿ, ಎಲ್ಲನೂ ಕಟ್ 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 ಮಾಡಿ ಹಾಕಿದ್ದಾರೆ.
ಹ್ಮ್
ಇನ್ನೊಂದು ನಾನು ಹೇಳಿರೋದು, ಅವ್ರ ಅಣ್ಣ ಒಂದ್ಸಲಿ ಹೇಳಿದರು, ನೀನು ಹೊಡಿಯೋದಾಗಲಿ ಮಾಡೋದಾಗಲಿ ಎವಿಡೆನ್ಸ್ ತೋರ್ಸೋಂಗಿಲ್ಲ, ಎವಿಡೆನ್ಸ್ ಇರೋ ಥರ ಇರಬಾರ್ದು, ಕಣ್ಣಲ್ಲಿ ನೋಡಿ ಹೆದರ್ಕೋಬೇಕು, ನಾವು ಅಪ್ಪ ಅಮ್ಮ ಹೇಳಿದ ಮಾತು ಅವಳು ಕೇಳಬೇಕಂತ ಹೇಳಿ. ಅದು ಬಿಟ್ಟು ನಾನೇನು ಹೇಳೋದಂದರೆ, ನಿಂಗೆ 60 years ನಾನು ಟೈಮ್ ಕೊಡ್ತೀನಿ, ಏನು ಮಾಡ್ತೀರಾ ಮಾಡಿ, ಅಲ್ಲಿ ತನಕ ಅಂಡರ್ಸ್ಟ್ಯಾಂಡಿಂಗ್ ಬಂದರೆ ಮಾಡ್ಕೊಳ್ಳೋಣ.
6 years, 60 60 days,
60 60 ಅಲ್ಲಿ ತನಕ 60 years ಅಲ್ಲಿ ತನಕ ನಾನು ಟೈಮ್ ಕೊಡ್ತೀನಿ ನಿಮಗೆ.
60 years ತನಕ ನೀವು ಟೈಮ್ ಓಕೆ, ಫಸ್ಟು ಅರ್ಥ ಮಾಡ್ಕೊಳ್ಳಿ ನಮ್ಮನ್ನ ಅಂತ.
ಫಸ್ಟ್ ಸಂಸಾರ ಅರ್ಥ ಮಾಡ್ಕೊಳ್ಳೋಣ, ಆಮೇಲೆ ಮಕ್ಕಳು ಮಾಡ್ಕೊಳ್ಳೋಣ ಅಂತೇಳಿ.
ಓಕೆ ಓಕೆ. ಹಾಂ ಹಾಂ ಹಾಂ.
ಯಾಕಂದರೆ ಮನೆಯಿಂದ ಹೊರಗಡೆ ಹಾಕ್ತಾರೆ ನನ್ನ 12 ಗಂಟೆಗೆ, ನಾನು ಹೋಗೋದೇ ಕಷ್ಟ ಇದೆ, ಆ ಮಗು ಎತ್ಕೊಂಡು ಎಲ್ಲಿ ಹೋಗಲಿ ನಾನು, ನನ್ನ ಲೈಫು
ಹ್ಮ್ ಇನ್ನು ಮಕ್ಕಳು ನಿಮ್ಮ ವರ್ಷನ್ ಏನಪ್ಪ ಅಂತಂದರೆ, ಮೊದಲಿಗೆ ನೀವು ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ನನ್ನ ಜೊತೆ ಚೆನ್ನಾಗಿ ನಡ್ಕೊಳ್ಳಿ, ಚೆನ್ನಾಗಿ ಸಂಸಾರ ಮಾಡಿ, ಆ ನಂತರ ಮಕ್ಕಳ ಬಗ್ಗೆ ಯೋಚನೆ ಮಾಡೋಣ ಅಂತ ನೀವು ಹೇಳಿದ್ದೀರಿ.
ಅರ್ಥ.
ಆದರೆ ಅಲ್ಲಿ ಆ ಒಂದು ಆಡಿಯೋದಲ್ಲಿ ಏನಿದೆ ಅಂತಂದರೆ, 60 ವರ್ಷ ಆದಮೇಲೆ ನಾವು ಮಕ್ಕಳು ಮಾಡ್ಕೊಳ್ಳೋಣ ಅಂತ ನೀವು ಹೇಳಿರೋದು ವೆರಿ ಕ್ಲಿಯರ್ ಆಗಿದೆ ಕೂಡ ಹೌದು. ಬಟ್ ನಿಮ್ಮ ವರ್ಷನ್ ಏನಪ್ಪ ಅಂದರೆ, ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ, ನೀನು 60 ವರ್ಷ ಆದರೂ ಅರ್ಥ ಮಾಡ್ಕೊಳ್ಳಲ್ಲ ಅಂತ ನನಗನ್ನಿಸ್ತಾ ಇದೆ ಅನ್ನೋದನ್ನ ನೀವು ಅವ್ರಿಗೆ ಕನ್ವೆ ಮಾಡಿದ್ದೀರಿ.
ಹೌದು ಮ್ಯಾಮ್, ಅವ್ರ ಮನೆ ಕಂಡೀಷನ್ ಹಂಗಿದೆ, ಮೂರಕ್ಕೆ ಮೂರು ಸಂಸಾರ ಸರಿಗಿಲ್ಲ, ಅವ್ರ ಅಣ್ಣ ಬೇರೆ ಹಂಗೆ ಹೇಳಿದ್ದಾರೆ, ನಾನೇ ಸ್ಟೇಬಲ್ ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
12 ಗಂಟೆಯಿಂದ ಹೊರಗಡೆ ಹಾಕಿದ್ರೆ ನಾನೇ ಬಂದ್ಬಿಡ್ತೀನಿ, ಆ ಮಗುನ ಎಲ್ಲಿಂದ ಕರ್ಕೊಂಡ್ಬಿಡ್ಲಿ, ನನ್ನ ಲೈಫ್ ಸ್ಪಾಯ್ಲ್ ಆಗ್ತಿದೆ. ಗೊತ್ತಿದ್ದು ಗೊತ್ತಿದ್ದು ಒಂದು ಮಕ್ಳುಗಳೇ ಮಕ್ಕಳು, ಪ್ರಾಣಿಗಳೇ ಮಕ್ಕಳು ಮಾಡ್ಕೊಳ್ಳಲ್ಲ, ಇನ್ನು ನಮಗೆಲ್ಲ ಯೋಚನೆ ಇದ್ದು ಮಕ್ಕಳು ಮಾಡ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ಬಿಡ್ಲಿ, ನಾನು ಅರ್ನಿಂಗ್ಸ್ ಮಾಡ್ಬೋದು, ನಾನು ಹೋಗ್ಬೋದು, ಅದ್ರ ಲೈಫ್ ಸ್ಪಾಯ್ಲ್ ಅಲ್ಲ.
ಹ್ಮ್ ಸತ್ಯ. ಓಕೆ, ಹಾಗಿದ್ರೆ ನಿಮ್ಮ ಗಂಡ
ಈ ವಿಷಯ ಕೂಡ ಅವ್ರಿಗೆ ನಾನು ಕ್ಲಾರಿಫೈ ಮಾಡಿ ಹೇಳಿದ್ದೀನಿ. ಸ್ಟಿಲ್ ಆ ವಿಡಿಯೋ ತೊಗೊಂಬಂದು ಇಲ್ಲಿ ಎವಿಡೆನ್ಸ್ ಥರ ಇಟ್ಟಿದ್ದಾರೆ.
ಅಂದ್ರೆ ಅವರಿಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಹರಿಬಿಟ್ಟಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು, ಅವರು ಎಡಿಟಿಂಗ್ ವರ್ಕ್ ಮಾಡ್ತಿದ್ರಂತೆ.
ಓಕೆ, ಹಾಗಿದ್ರೆ ಅವರು ಅವರ ಮಾತು ಯಾವ ರೀತಿಯಾಗಿತ್ತು, ಬಿಂದು ಅವರ ಪತಿ ಮಾತು ಏನು ಕೇಳಿಸ್ಕೊಳ್ತಾ ಹೋಗೋಣ ಒಮ್ಮೆ.
ಬರುತ್ತೆ ನಾನು ಹಂಗೆ ಮಾಡ್ತೀನಿ. ನಂಗೆ ಯಾವಾಗ ಇಷ್ಟ ಬರುತ್ತೆ ಅವಾಗ ಮಕ್ಳು ಮಾಡ್ಕೊಳ್ಳೋಣ, ಅಲ್ಲಿ ತನಕ ಏನು ಬೇಡ.
ಹಾ, ಅಷ್ಟೇ, ಹಂಗೆ ಮಾಡು. ನಿನ್ಗೆ ಇಷ್ಟ ಬಂದಾಗ ನಾನು ಮಾಡ್ತೀನಿ.
ಒಂದ್ 60 ವರ್ಷಕ್ಕೆ ಮಾಡ್ಕೊಳ್ಳೋಣ.
60 ವರ್ಷಕ್ಕೆ ನೀನೇನ್ ಮಾಡ್ತೀನಿ ಹಂಗಿದಿ ಬದ್ನೆಕಾಯಿ.
ಅಲ್ಲಿ ತನಕ ನಿಮ್ಗೆ ಬುದ್ಧಿ ಬಂದಿರಲ್ಲ, ಅವಾಗ ನೋಡೋಣ. ಬುದ್ಧಿ ಬಂದಿದ್ರೆ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ನೀವು ಹಂಗೆ ಸಾಯ್ರಿ, ನಾನು ಹಂಗೆ ಸಾಯ್ತೀನಿ.
ಅದೇ ಮತ್ತೆ ನೋಡು, ಮುಂದೆ ಹೋಗಿ ಇಲ್ಲಿ ಹಿಂಗೆ ಹೇಳೋದು, ನಾನು 60 ವರ್ಷಕ್ಕೆ ಮಾಡ್ತೀನಿ, ನನಗೆ ಬುದ್ಧಿ ಬರ್ತಂತ ಅಂತ ಅವ್ರು ಹೇಳ್ತಾರೆ. ಆಮೇಲೆ ನನಗೆ ಫೋನ್ ಮಾಡು, ಓಕೆ?
ಅಲ್ಲ, ನಿಮ್ ಬುದ್ಧಿ ಜನ್ಮದಲ್ಲಿ ಬರಲ್ಲ.
ನಿನಗೆ
ನೀವು ಪೇರೆಂಟ್ಸ್ ಆಗ ನೀವು ಆಗೋದ್ ಬೇಡ, ನಾನು ಆಗೋದ್ ಬೇಡ, ಬಿಟ್ಬಿಡಿ.
ಅದೇ ನಿನ್ ಪೇರೆಂಟ್ಸ್ ತರ ಇನ್ನೊಬ್ರು ಯಾರು ಆಗೋದು ಅಂತ ಅವ್ರು ಹೇಳ್ತಿದಾರ, ಆಗ್ಲು, ಸರಿನಾ?
ಮಾಡ್ಲಿ ಬಿಡಿ. ಅದೇ ಈ ಜನ್ಮದಲ್ಲಿ ನಾವಿಬ್ರು ಪೇರೆಂಟ್ಸ್ ಆಗಲ್ಲ ಅಷ್ಟೇ.
ನೋಡ್ತೀನಲ್ಲ.
ನಾನ್ ನೋಡ್ತೀನಲ್ಲ, ಪಪಾಯ ಪೈನಾಪಲ್ ರೆಡಿ ಮಾಡಿ ಇಟ್ಟಿರ್ತೀನಿ ಯಾವಾಗ್ಲೂ, ಅದ್ ತಿನ್ಬಿಟ್ರೆ ಆಯ್ತು.
ಹ್ಮ್. ಹಾ, ಮಾಡು. ತಿನ್ನು, ನೋಡ್ತೀನಿ. ತಿನ್ನು.
ನಿಮ್ಮನ್ನ ಹತ್ರನೇ ಸೇರ್ಸಲ್ಲ ಅಂದ್ರೆ ಇನ್ ಎಲ್ಲಿ ಬೇಬಿ ಬರುತ್ತೆ?
ಫೋನ್ ಮಾಡಿದ್ರೆ ನಿನಗೆ ನೋಡಿ ಎಫೆಕ್ಟ್ ಆಗೋದು. ಅವ್ರಿಗೆ ನಿದ್ದೆ ಎಫೆಕ್ಟ್ ಆಗುತ್ತೆ, ನಿನ್ನೆ ಎಫೆಕ್ಟ್ ಆಗುತ್ತೆ. ನೀನು ಯಾವನು ಹೇಳಿದ್ದೆ ನಿನಗೆ?
ಯಾವತ್ತಿದ್ರು ಬೇಡ ಅಂತ ಡಿಸೈಡ್ ಮಾಡೋದು ಬೇಡ ಅಂತಾನೆ. ಹೋಗಿ ಹೇಳ್ತೀನಿ, ನೀನು ಹೇಳೋದು ಆಮೇಲೆ.
ನೀನು ಎದಕ್ಕೆ ಮಾಡಕ್ಕೆ ಹೋಗಿದ್ದೆ? ಎದಕ್ಕೆ ಮಾಡಕ್ಕೆ ಹೋಗಿದ್ದೆ ನೀನು ಫಸ್ಟು?
ಏನು
ಎದಕ್ಕೆ ನೀನು ಮದುವೆ ಮಾಡ್ಕೊಳಕ್ಕೆ ಹೋಗಿದ್ದೆ ನೀನು ಬೇಡ ಅಂತೇಳಿ?
ನನ್ಗೆ ಇಷ್ಟ ಇಲ್ಲ. ನಾನು ಹೇಳಿದ್ದೀನ ನಿನ್ನ ಪಕ್ಕದಲ್ಲಿ ಯಾವಾಗಲೂ ಮಲ್ಕೊತೀನಿ, ಅದಕ್ಕೆ ಮದುವೆ ಆಗ್ತೀನಿ ಅಂತ.
ఎందుకు ಟಾರ್ಚರ್ ಕೊಡ್ತೀನಿ ಅಂತ ಏನಂತ? ಮತ್ತು ಪಕ್ಕದ ಮಲ್ಕೊಂಡಾಗ ನಿನ್ನ ಮಕ್ಕ ಪಕ್ಕದ ಮನೇಲಿ ಮನಸ್ತೀಯ ಎದಕ್ಕ?
ಆಗಲ್ಲ, ಹೋಗಿ ಇಟ್ಕೊ ಹೋಗ್ಬೇಕಾದ್ರೆ ಯಾರನ್ನಾರು.
ಎದೆ ನಿನ್ನ ಇಟ್ಕೊಂಡು ನೀನು ಯಾರು ಇಟ್ಕೊಂತ
ಏ, ನಿನ್ಗೂ ನನಗೂ ಸಂಬಂಧ ಇಲ್ಲ ಅಂದರೆ ಇಲ್ಲ ಅಷ್ಟೇ.
ಮುಂದೆ ಅಂತಂದ್ರೆ
ನಿನ್ಗೇನು ಪೇಪರ್ ಸೈನ್ ತಾನೆ ನಾನು ಮಾಡ್ಕೊಟ್ಬಿಟ್ಟು ಹೋಗ್ತಾ ಇರ್ತೀನಿ, ಕೂತ್ಕೋ.
ನೀ
ನಿನಗೂ ನನಗೂ ಸಂಬಂಧ ಇಲ್ಲ ಅಂದರೆ ನನಗೂ ಯಾವ ಸಂಬಂಧ? ಕೂತ್ಕೊಂಡೆ ಕೂತ್ಕೊಂಡೆ, ನನ್ನನ್ನು ಮುಟ್ಬೇಡ. ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ.
ಸಂಬಂಧ ಇಲ್ಲ ಅಂದರೆ ಅವತ್ತೇ ನೀನು ತಾಳಿ ಕಟ್ಟಕ್ಕೆ ಮೊದಲು ಮಾತು ಹೇಳ್ಬೇಕಾಯ್ತು.
ಕೂತ್ಕೊ ಅಂದೆ, ನೀನು ಮುಟ್ಟಬೇಡ ನನಗೆ.
ಇದ್ದಾರೆ
ನಿನ್ನ ಪೇಪರ್ಸ್ ನಾನು ಸೈನ್ ಮಾಡ್ಕೊಡ್ತೀನಿ, ತಂದು ಕೂತ್ಕೋ.
ಯಾರ ಕೈಲಾಗುತ್ತೆ? ನಿನ್ನ ಪೇಪರ್ಸ್ನ ಸೈನ್ ಮಾಡ್ತೀನಿ, ನಾನು ಪೇಪರ್ ಸೈನ್ ಮಾಡ್ತೀನಿ. ನನಗೆ ಸೈನ್ ಮಾಡೋ ಪೇಪರ್ಸಿನ ಅವಶ್ಯಕತೆ ಇಲ್ಲ.
ಹಾಂ, ಅವಶ್ಯಕತೆ ಇಲ್ಲ, ನಾನು ಕೂತ್ಕೊ.
ನೀನು first of all paper sign ಮಾಡೋಕ್ಕಿಂತ ಮೊದಲು ನೀನು ಯಾವನ್ ಮದುವೆ ಮಾಡ್ಕೊಂಡು ಆಡನ್ ಬಾ ಕೆಡ್ಸನ್ ಮತ್ತೆ ನೀನು ಆಟ ಅನ್ಕಂಡಿಯ?
ನೀನು ಕೂತ್ಕೊ ಅಂದೆ, ನೀನು ಕೂತ್ಕೊ ಅಂದೆ, ನೀನು ಕೂತ್ಕೊ ಅಂದೆ.
ನಾನು ಕುತ್ಕೊಂತೀನಿ, ನೀನು ಕ್ವಶನಿಗೆ ಆನ್ಸರ್ ಕೊಡು.
ಆಗಲ್ಲ, ನನ್ನ ಕೈಲಿ ಆಗಲ್ಲ.
ಏನು ಆನ್ಸರ್? ನಿನ್ನ ಕೈಲಿ ಆಗಿಲ್ಲ ಅಂದರೆ
ನಾನೇನು ಹೇಳಿಲ್ಲ ನಿನ್ನ ಪಕ್ಕ ಬಂದು ಯಾವಾಗಲೂ ಮಲ್ಕೊತೀನಿ ಅಂತ.
ನಿನ್ನ ಮಕ್ಳ ಬಗ್ಗೆ ಯಾರ ಪಕ್ಕದ ಮಕ್ಕಂತೀವಿ? ನಿನ್ನ
ರೈಟ್, ಇಡೀ ಆಡಿಯೋವನ್ನು ನಾವು ಕೇಳಿಸ್ಕೊಂಡ್ವಿ. ಶ್ರೀಕಾಂತ್ ಮಾತನಾಡುವಂತಹ ಸಂದರ್ಭದಲ್ಲಿ ಮಕ್ಕಳು ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ರಸ್ತಾಪವನ್ನು ಮಾಡ್ತಾರೆ. ಅದಕ್ಕೆ ಬಿಂದು ಅವರು ಇಲ್ಲ, 60 ವರ್ಷ ಆಗೋ ತನಕ ನನ್ನ ಮಕ್ಕಳು ಮಾಡ್ಕೊಳ್ಳೋದಿಲ್ಲ ಅಂತ ಮಾತನಾಡ್ತಾರೆ. ಅವರೇ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಬಿಂದು, ಇದೀಗ ನಾವು ಆಡಿಯೋ ಕೇಳಿಸ್ಕೊಂಡ್ವಿ, ನೀವು ಕೂಡ ಕೇಳಿಸ್ಕೊಂಡ್ರಿ. ಈಗ ಒಂದು ಆಡಿಯೋ ಏನಿದೆ ಅದು ಫೋನಲ್ಲಿ ಕಾನ್ವರ್ಸೇಷನ್ ಆಗಿತ್ತಾ ಅಥವಾ ನೀವಿಬ್ರು ಡೈರೆಕ್ಟಾಗಿ 1 to 1 ಕೂತ್ಕೊಂಡಂತಹ ಸಂದರ್ಭದಲ್ಲಿ ಮಾತನಾಡಿರುವಂತಹ ಆಡಿಯೋನ ಅದು ಅಂತ?
ಮ್ಯಾಮ್, ಟು ಬಿ ಫ್ರ್ಯಾಂಕ್, ಅದು ಯಾವುದಂತಲೇ ಗೊತ್ತಿಲ್ಲ.
ಹಾಂ
ಯಾಕಂದರೆ ಮದುವೆ ಆದಾಗಿಂದ ವೀಡಿಯೋಸ್ ಇದೆ. ಅದು ಕಾಲಲ್ಲಿ ಇದೆಯೋ ಅಥವಾ ಪಕ್ಕದಲ್ಲಿದ್ದಾಗ ವೀಡಿಯೋ ಇದೆಯೋ ಅದನ್ನ ಹೇಗೆ?
ಹ್ಞೂ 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 ಇದು ಈ ಕಾನ್ವರ್ಸೇಷನ್ ಆಗಿದ್ದು ಯಾವಾಗ? ಈ ಮಾತುಗಳು ತುಂಬ ಬ್ಯಾಕು, ಅಂದರೆ ಒಂದು ವರ್ಷ ಆದರೂ ಆಗಿದೆಯಾ?
ತುಂಬ ಬ್ಯಾಕು ಮ್ಯಾಮ್, ತುಂಬ ಬ್ಯಾಕು. ಎಕ್ಸಾಕ್ಟ್ ಡೇಟ್ ಹೇಳೋಕ್ಕಾಗಲ್ಲ, ಬಟ್ ತುಂಬ ಬ್ಯಾಕ್.
ಆಗಿದೆ ಮ್ಯಾಮ್.
ಓಕೆ, ನಿಮ್ಮ ಕಾನ್ವರ್ಸೇಷನ್ ಅಂದರೆ 60 ವರ್ಷ ಆದಮೇಲೆ ಮಕ್ಕಳು ಮಾಡ್ಕೊಳ್ಳೋಣ ಅಂತ ಹೇಳಿರೋದು. ಈಗ ಇದಿಷ್ಟು ಕಾನ್ವರ್ಸೇಷನಲ್ಲಿ ನೀವೇ ಅಪರಾಧಿ ಅನ್ನೋ ಥರ ಇದೆ. ಅಂದರೆ ನೀವೇ ಮಕ್ಕಳು ಮಾಡ್ಕೊಳ್ಳೋಕೆ ಒಪ್ಕೊಳ್ಳಲ್ಲ, ನನ್ನ ಸೌಂದರ್ಯ ಹಾಳಾಗತ್ತೆ ಅನ್ನೋ ಅಲ್ಲ ಅಲ್ಲ
ನಾನು ಅಲ್ಲಿ ಮೆನ್ಷನ್ ಮಾಡಿಲ್ವಲ್ಲ ಮ್ಯಾಮ್, ನನ್ನ ಸೌಂದರ್ಯ ಹಾಳಾಗುತ್ತೆ ಆ ವ್ಯಕ್ತಿ ಟು ಬಿ ಅದು ತಪ್ಪಾಗಿರಲಿ ಅಂತ ಹೇಳಿ ಆ ವ್ಯಕ್ತಿ ಇನ್ಕ್ಲೂಡ್ ಮಾಡಿರೋದು.
ಹಾಂ
ನಾನು ಟು ಬಿ ಫ್ರ್ಯಾಂಕ್ ಎಲ್ಲ ಒಪ್ಕೋತೀನಿ, ಅದ್ರಲ್ಲಿ ಇಲ್ವೇ ಇಲ್ವಲ್ಲ ಅದು.
ಹ್ಞೂ ಹ್ಞೂ ಅದೇ ರೀತಿಯಾಗಿ ಅವರು
ಎಲ್ಲ ಕೊಟ್ಟವರು ಅದನ್ನು ಕೊಡ್ಬೋದಿತ್ತು, ಯಾಕಂದರೆ ಅಷ್ಟು ಕ್ರಿಮಿನಲ್ ಇದ್ದಾರೆ ಅವರು. ಅದು ನಾನು ಹೇಳಿಲ್ಲ,
ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಮ ಅಪ್ಪ ಅಮ್ಮ ನಡ್ಕೊಂಡಂಗೆ ನಡ್ಕೋ ಅಂತ ಹೇಳ್ತಾರೆ. ಏನು ನಿಮ್ಮ ಅಪ್ಪ ಅಮ್ಮ ನಡ್ಕೊಂಡಿದ್ದು, ಏನು ನೋಡಿದಾರಂತೆ ಅಂತ?
ಅದು ಅವರೇ ಹೇಳಬೇಕು ಮ್ಯಾಮ್,
ಓಕೆ, ಸೊ ಯಾಕೆ ನಿಮ್ಮ ಅಪ್ಪ ಅಮ್ಮನ ಎಳ್ಕೊಂಡು ಬರ್ತಾ ಇರೋದು ನಿಮ್ಮಿಬ್ರು ವಿಚಾರದಲ್ಲಿ ಅಂತ?
ಅದನ್ನು ಅವರೇ ಹೇಳಬೇಕು ಮ್ಯಾಮ್.
ನಿಮ್ದೇನೂ ತಪ್ಪಿಲ್ಲ ಈ ಇಡೀ ಕಾನ್ವರ್ಸೇಷನಲ್ಲಿ ಅಂತ
ಮ್ಯಾಮ್, ಇವಾಗ ಗಂಡ ಹೆಂಡತಿ ಅಂದಮೇಲೆ ಒಂದು ಬರುತ್ತೆ, ಒಂದು ತೀಟ್ಲೆ ಮಾಡ್ತೀವಿ, ಬೈತೀವಿ, ಹೊಡಿತೀವಿ, ಇದ್ದೇ ಇರುತ್ತೆ.
ನಿಮ್ಮ ಮಾತು ಬರುತ್ತೆ.
ನಾನು ಹೇಳೋದು ಡೇ ಒನ್ನಿಂದ ರೆಕಾರ್ಡಿಂಗ್ಸ್ ಅಂದರೆ ನಿಮ್ಮದೇನೋ ಅದೇ ಬಿಸ್ನೆಸ್, ಮದುವೆ ಮಾಡ್ಕೊಳ್ಳೋದು ಬಿಡೋದು ಏನಿದೆ ಅಷ್ಟು ನಂಬಿಕೆ ಇಲ್ವಾ? ಅಥವಾ ನಾನು ಡಿವೋರ್ಸ್ ಕೊಟ್ಬಿಡ್ತೀನಿ ಅಂತ ಮೊದಲೇ ನಿಮಗೆ ಗೊತ್ತಿತ್ತಾ?
ಹ್ಞೂ ಹ್ಞೂ
ಅಥವಾ ಡೌರಿ ತೊಗೊಂಡು ಬಿಟ್ಬಿಡೋದಂತ ಹೇಳಿ ನಿಮ್ಗೆ ಅದು ಗೊತ್ತಿತ್ತಾ
ಹ್ಞೂ
ಅಲ್ವಾ?
ಹ್ಞೂ
ಏನು ನಂಬಿಕೆ? ಈಗ ನನಗೆ ಅವರು ಒಂದೊಂದಾಗಿ ಹಿಂಗೆ ಬಿಡ್ತಿದ್ರೆ ನನಗೆ ಅನಿಸುತ್ತೆ, ಈ ವ್ಯಕ್ತಿ ನನ್ನನ್ನು ಏನಕ್ಕೆ ಮದುವೆ ಆದರು?
ಹ್ಞೂ
ಅವ್ರ ಮಮ್ಮಿ ನೋಡಿದ್ರೆ ಎಲ್ಲನೂ ಹಂಗೆ ಬಿಸ್ನೆಸ್ ಹಂಗೆ ಟ್ರೀಟ್ ಮಾಡ್ತಿದ್ದಾರೆ, 10 ಲಕ್ಷ ಆದಾಯ ಇದೆ
ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಗಂಡ ಸಂಸಾರ ಮಾಡೋಣ ಅಂತ ಕರೆದಾಗೆಲ್ಲನೂ ನೀವು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರಂತೆ. ನಾನು ಡೆತ್ ನೋಟ್ ಬರೆದಿಟ್ಬಿಟ್ಟು ಸತ್ತೋಗ್ತೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಿ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ.
ನೋಡಿ. ಅವ್ರು ಹೇಳಿರೋ ಸ್ಟೇಟ್ಮೆಂಟ್ಗೆ ಒಂದು ಉತ್ತರ ಇಲ್ಲ ಅವ್ರ ಹತ್ರ.
ಹ್ಞೂ
ಎಲ್ಲಿ ವೀಡಿಯೋ ಕೂಡ ಕೇಳಿ, ನನ್ನ ಬ್ಯೂಟಿ ಹಾಳಾಗುತ್ತೆ ಅಂತ ಹೇಳೋದಕ್ಕೆ ವೀಡಿಯೋ ಇದೆಯಾ?
ಹ್ಞೂ ಹ್ಞೂ
ಡೆತ್ ನೋಟ್ ಬರ್ತೀನಿ ಅಂತ ಹಾಳಾಗಿದೆಯಾ?
ಹ್ಞೂ
ಮತ್ತು ಅವ್ರ ಅಣ್ಣನೇ ಹೇಳಿರೋದು ಮೇಲೋಗಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ಲ ಅಂತ ಹೇಳಿ.
ಹ್ಞೂ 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 ನೀವು ಹೇಳಿ.
ನಾನೆಲ್ಲ ಹೇಳಿದ್ದೀನಿ? ಅವ್ರು ಹೇಳ್ತಾರೆ, ಅವರು ಸಾವಿರ ಹೇಳ್ತಾರೆ, ಎಲ್ಲಿದೆ ಅದು ಪ್ರೂಫ್ಗೆ?
ಹ್ಞೂ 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 ಈಗ FIR ದಾಖಲಾಗಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಎಲ್ಲಿದೆ ಅದು?
ನಿಮ್ಮಿಬ್ಬರ ಕಾನ್ವರ್ಸೇಷನ್ನೇ ಇವಾಗ ಸದ್ಯಕ್ಕೆ ಮೇನ್ ಹೈಲೈಟ್ ಆಗ್ತಾ ಇರೋದು. FIR ಆಗಿದೆ, ನೀವು ಕೂಡ ಪ್ರತಿ ದೂರು ಕೊಟ್ಟಿದ್ದೀರಿ. ಅವರ FIRನಲ್ಲಿ ಏನೆಲ್ಲ ವಿಚಾರಗಳನ್ನ ಹೇಳಿದ್ದಾರೆ ಅಂತ?
ಫಸ್ಟು ಹೊಡೆದಾಗ ನಮ್ಮ ಮನೇಲಿ ಬೇಡ ಅಂತ ಹೇಳಿದ್ರು, ಸರಿ ನಾನು ಬಿಟ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಇಲ್ಲಿ ತುಂಬ ಹರಾಸ್ಮೆಂಟ್ ಆದಮೇಲೆ 12 ಗಂಟೆಗೆ ಹೋಗಿ ನಾನು ಫಸ್ಟ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು.
ಹ್ಞೂ ಹ್ಞೂ
ದೂರೆಲ್ಲ ನಂದೇನೆ. ಸರು ನೆನ್ನೆಯಿಂದ ಫೋನ್ ಮಾಡಿದ್ದಾರೆ, ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿ.
ಹ್ಞೂ
ಆ್ಯಸ್ ಎ ಗರ್ಲ್ ಆಗಿ ನಾನು ಈ ಥರ ಫೈಟ್ ಮಾಡ್ತೀನಿ, ಆ್ಯಸ್ ಎ ಬಾಯ್ ಆಗಿ ಅವರು ಅಲ್ಲಿ ಬಂದು ಮಾತಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಫ್ಯಾಮಿಲಿ ಕೂರ್ಸಿ ಮಾತಾಡಿ ಅಂತ ಹೇಳಿದ್ದಾರೆ.
ಹ್ಞೂ
ನಮ್ಮ ಮನೇಲಿ ಬಂದು ಅವಮಾನ ಮಾಡೋಕ್ಕಾಗುತ್ತೆ, ನಾವು ಕೂರ್ಸೋಕೆ ರೆಡಿ ಇದ್ದೀವಿ, ಅವ್ರು ಅವ್ರ ಫ್ಯಾಮಿಲಿನ ಕರ್ಕೊಂಬರೋಕ್ಕಾಗಲ್ವಾ ತೊಂದರೆ ಇದ್ದರೆ? ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಮ್ಮ ಮನೆ ಹತ್ರ ಬಂದೆಲ್ಲ ಗಲಾಟೆ ಮಾಡೋಕ್ಕಾಗುತ್ತೆ.
ಹ್ಞೂ
ನಮ್ಮ ಮನೇಲಿ ಫಂಕ್ಷನ್ ಮಾಡಿ ನಿಮ್ಮ ರಿಲೇಷನ್ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂದರೆ ರಿಲೇಷನ್ನ ಕೇಳಿ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರಂತೆ. ಎಲ್ಲರೂ ಇದೆಯಾ ಮ್ಯಾಮ್?
ಹ್ಞೂ
ರಿಲೇಷನ್ನೇ ಕೇಳಿ ಕಾಂಟ್ಯಾಕ್ಟ್ ನಂಬರ್ ಕೊಡೋವಂಥದ್ದು.
ಹ್ಞೂ
ಇದೆಲ್ಲ ಫ್ರಾಡ್ ಮಾಡಿದರೆ ಹೇಗೆ? ಈಗ ಅಲ್ಲಿ ಕೂತ್ಕೊಂಡು ಮಾತಾಡ್ಬೋದಿತ್ತಲ್ವ? ಚಾನಲ್ಗೆಲ್ಲ ಬಂದು ಅವ್ರದ್ದೇ ಇದೆ, ನಾನು ಹೊಡೆದಿರೋದೆಲ್ಲ ನಾನು ಕೊಡ್ತೀನಿ, ಬಟ್ ನಾನು ಗರ್ಲಾಗಿ ನಾನು ಬಂದಿಲ್ಲ.
ಹ್ಮ್.
ಅವ್ರು ಹೇಳ್ತಾ ಇರ್ತಾರೆ, ನಾನು ದೊಡ್ಡವರು, ನಾನು ಅದನ್ನು ಓದಿದ್ದೀನಿ, ನೀನು ಜಸ್ಟ್ ಕಾಮರ್ಸು, ನಾನು ಸೈನ್ಸ್ ಓದಿದ್ದೀನಿ, ನಿನಗಿಂತ ತಲೆನ ಹತ್ರ ಪಟ್ಟ ಇದೆ, ನನಗೆ ಫೇಸ್ ಮಾಡ್ತೀಯ ಅಂತ ಹೇಳಿದಾಗ ಅಲ್ಲಿ ಬಂದು ಮಾಡ್ಬೋದಲ್ವಾ?
ಹ್ಮ್. ಹ್ಮ್.
ಜೆನ್ಯೂನ್ ಆಗಿದ್ದರೆ. ಈ ಥರ ಬಂದು ಮಾಡಿ ಒಂದು ಹುಡುಗಿ ಮಾನ ಮರ್ಯಾದೆ ತೆಗ್ದು ಏನು ಎದುರ್ಕೊಳ್ಳೋಂಥದ್ದಿಲ್ಲ ಮ್ಯಾಮ್. ನಾನು ವೀಡಿಯೋ ಕೊಡ್ತೀನಿ ನಿಮಗೆ.
ಓಕೆ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇಷ್ಟೂ ವರ್ಷ ಅಪ್ಪ ಅಮ್ಮ ನಮ್ಮನ್ನು ಸಾಕಿ ಬೆಳೆಸಿ ವಿದ್ಯಾಭ್ಯಾಸ ಕೊಡಿಸಿರ್ತಾರೆ. ಆ ಅಪ್ಪ ಅಮ್ಮನ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಇದರಲ್ಲಿ ನಿಮ್ಮ ಅಪ್ಪ ಅಮ್ಮನ ಪಾತ್ರ ಏನು? ನಿಮ್ಗೇನು ಅನಿಸುತ್ತೆ? ಅಬ್ವಿಯಸ್ಲಿ ಅಪ್ಪ ಅಮ್ಮ ಅಂತ ಬಂದಾಗ ಸ್ವಲ್ಪ ಕರುಳು ಚುರುಕು ಅನ್ನತ್ತೆ. ನಾವು ಏನೇ ಮಾಡಿದ್ರೂ ನಮ್ಮ ತಂದೆ ತಾಯಿ ಸಪೋರ್ಟ್ ಮಾಡ್ತಾರೆ ಅನ್ನೋದು ಇದ್ದೇ ಇರುತ್ತೆ. ಬಟ್ ನಿಮ್ದೇನೂ ತಪ್ಪು ಇಲ್ಲ ಅಂದಾಗ ನಿಮ್ಮ ಅಪ್ಪ ಅಮ್ಮನ ವಿರುದ್ಧ ಯಾಕೆ ದೂರು ದಾಖಲಾಯಿತು ಅಂತ?
ಫಸ್ಟ್ ಟೈಮ್ ಅವ್ರು ಹೇಳಿದ್ರು, ಬೇಡಮ್ಮ ಮಾನ ಮರ್ಯಾದೆ ಹೋಗುತ್ತೆ, ನಮ್ಮ ತಂದೆ ತುಂಬ ಅನಿಸ್ತಾರೆ, ಮಾನ ಮರ್ಯಾದೆ ಹೋಗುತ್ತೆ ಬೇಡಮ್ಮ ಅಂತ ಹೇಳಿದರು.
ಹ್ಮ್.
ಸರಿ ಅಂದ್ಬಿಟ್ಟು ನಾನು ಕೊಟ್ಟಿಲ್ಲ, ಸುಮ್ಮನೆ ಆಗಿಬಿಟ್ಟೆ. ಮತ್ತು ಇನ್ನೊಂದು ದಿವಸನೂ ಹಾಗೆ ಮಾಡ್ತಾರೆ, ಫ್ಯಾಮಿಲಿಯೆಲ್ಲ ಬಂದು ತುಂಬಾ ಅಪ್ಪಂಗೆ ಅವಮಾನ ಆಗಲಿ ಅಂತ ಹೇಳಿ ಎಲ್ಲ ಮಾಡಿ ಮನೆ ಮಾಡೋ ಒಂದು ತಿಂಗಳಾಗಿದೆ, ಬಟ್ ನಾವು ಇದನ್ನು ಸ್ಟೇಟ್ಮೆಂಟ್ ಹೇಳೋಕ್ಕೋಸ್ಕರನೇ ನಾವು ಬಂದಿದ್ದೀವಿ ಅಂತ ಹೇಳ್ತಾರೆ.
ಹ್ಮ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.